ಹಲೋ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ಮಸ್ಕಿ ಊರಿನ ಸಂತೆಗೆ ಹೊಂಟಿದ್ವಿ. ಹೋಗೋ ದಾರಿದಲ್ಲಿ ಈ ಕಟ್ಟಿ ದುರ್ಗಮ್ಮನ ದೇವಸ್ಥಾನ ಇದೆ. ನಾಳೆ ಎಳ್ಳ ಅಮಾವಾಸ್ಯೆ, ನಾಳೆ ದಿನ ಈ ಕಟ್ಟಿ ದುರ್ಗಮ್ಮನ ಜಾತ್ರೆ ಮಹೋತ್ಸವ ಮತ್ತು ತೇರು ಕೂಡ ಎಳೀತಾರೆ ಸಾಯಂಕಾಲ. ಅದಕ್ಕಾಗಿ ನಾಳೆ ಫುಲ್ಲು ಗಲಾಟೆ ಇರುತ್ತೆ, ರಶ್ ಇರುತ್ತೆ, ದೇವ್ರಿಗೆ ಸರಿಯಾಗಿ ನಮಸ್ಕಾರ ಮಾಡ್ಕೊಳಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಇದು ಸಂತೆಗೆ ಮಾರ್ಕೆಟಿಗೆ ಹೋಗೋ ದಾರಿಯಲ್ಲೇ ಬರುತ್ತೆ. ಸಂತೆ ಇಲ್ಲಿಂದ ಮಾರ್ಕೆಟ್ ಶುರುವಾಗುತ್ತೆ. ಹಾಗಾಗಿ ನಾನು ನನ್ನ ಮಗಳು ಬಂದು ಒಂದು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನಾಳೆ ಇಷ್ಟು ಖಾಲಿ ಇದೆ, ಆದರೆ ನಾಳೆ ಮಾತ್ರ ಅಮಾವಾಸ್ಯೆ, ಎಳ್ಳಮಾವಾಸ್ಯೆ ದಿನ ಮಾತ್ರ ಖಾಲಿ ಇರೋದೇ ಇಲ್ಲ. ನೋಡಿ, ಈಗ ಅಲ್ಲಿ ನಮಸ್ಕಾರ ಮಾಡ್ಕೊಂಬಂದು ನಾವು ಮಾರ್ಕೆಟ್ ಹೋಗ್ತಾ ಇದ್ವಿ. ಇಲ್ಲಿಂದನೇ ಆ ಗುಡಿಲಿಂತ್ರನೇ ಎಲ್ಲ ಒಂದೊಂದೇ ಒಂದೊಂದೇ ತರಕಾರಿಗಳು ಮತ್ತು ಕಾಳುಗಳು, ಕಬ್ಬಿಣ ಮಾರೋರು. ಇಲ್ಲಿ ನೋಡ್ರಿ, ಕಬ್ಬಿಣ ಹಂಚು ಪಂಚು ಮತ್ತು ಬ್ಯಾಳೆ ಮುಚ್ಕೋ ಗುಂಡು, ಚೀಲ ಇವೆಲ್ಲ ಇಟ್ಟಾರ. ಇಲ್ಲಿ ಒಂದಿಷ್ಟು ಪ್ಲಾಸ್ಟಿಕ್ ಸಾಮಾನುಗಳನ್ನು ಇಟ್ಟಾರ. ಇಲ್ಲಿಂತ್ರನ ನಮ್ಮದು ಮಾರ್ಕೆಟು ಶುರುವಾಗ್ಬಿಡುತ್ತೆ. ಇಲ್ಲಿ ಹಂಗೆ ಜೋಗ್ಯಾರು ಸಾಮಾನು ಹಚ್ಚಾರ. ಕಾಯಿಪಲ್ಯ ನೋಡ್ರಿ, ಇಲ್ಲೆಲ್ಲ ಪುಟ್ಟಿ ಪುಟ್ಟಿ ಪುಟ್ಟಿಗಟ್ಟಲೆ ಇಟ್ಟಿರ್ತಾರೆ. ಎಲ್ಲಿ ನೋಡಿದ್ರು ಇವತ್ತು ಏನು ಮಾರ್ಕೆಟ್ಗೆ ಹೋಗಿವಂದ್ರೆ ಟೊಮೆಟೊ ಟೊಮೆಟೊ ಟೊಮೆಟೊ, ಎಲ್ಲಿ ನೋಡಿದ್ರು ಟೊಮೆಟೊನೇ ಜಾಸ್ತಿ ಆಗ್ಯಾವು, ಟೊಮೆಟೊನೇ ಜಾಸ್ತಿ. ಇಲ್ಲಿ ನೋಡ್ರಿ, ಎಲ್ಲರೂ ಪುಟ್ಟಿ ಪುಟ್ಟಿ 10-10 ರೂಪಾಯಿ ಪುಟ್ಟಿ ನೋಡ್ರಿ. ಅದು ಬದನೆಕಾಯಿ, ಮೆಣಸಿನ್ಕಾಯಿ ಇವೆಲ್ಲ 10-10 ರೂಪಾಯಿ ಪುಟ್ಟಿ ಹಂಗೆ ಇಟ್ಟಿರ್ತಾರೆ ಎಕ್ಸ್ಟ್ರಾ ಇದ್ದಿದ್ದು. ಟೊಮೆಟೊನೇ ಜಾಸ್ತಿ ಇದೆ. ಈಗ ಇದು ಈ ಮೇನ್ ಇಷ್ಟೊಳ ಇಷ್ಟೇ ಉದ್ದಗ ಐತಲ್ಲ, ಇಲ್ಲೆಲ್ಲ ಒಬ್ಬೊಬ್ರು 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 ಹಚ್ಚಿಬಿಟ್ಟಿರ್ತಾರೆ. ಹಿಂಗೆ ಒಳಗಡೆ ಹೋದಂಗೆಲ್ಲ ಜಾಸ್ತಿ ಜನ. ಇಲ್ಲಿ ಇದು ಒಳಗಡೆ ಒಳಗಡೆ ಅತ್ತಾಗಿತ್ತಾಗ ಅತ್ತಾಗಿತ್ತಾಗ ಎರಡೆರಡು ಲೈನು, ನಾಲ್ಕು ನಾಲ್ಕು ಲೈನು ಈ ರೀತಿ ಹಚ್ಕೊಂಡು ಕೂತಿರ್ತಾರೆ.
ಅಲಿಗಡಿಸ್ಬೇಡ ನಲ್ಲ. 30 ರೂಪಾಯಿ ಕೆಜಿ ಕೊಡ್ತಾವ, 1 ಕೆಜಿ. ಅರ್ಧ ಕೆಜಿ ಕೊಡಿ ಅಮ್ಮ ನಂಗೆ. ಬರಲ್ಲ. ಸಣ್ಣ ತೆಗಿಯಮ್ಮ, ದೊಡ್ಡ ಸಣ್ಣ ತೆಗಿ, ಇನ್ನೊಂದೆರಡು ತೆಗಿ. ಆ ದೊಡ್ಡದ ಒಂದೊಂದು ಹಾಕ್ಬಿಡು.
ಇಡಿ. ಏನು ಹಿಡಿ ಮಗ? ಇಡಿ.
ಚಿಲ್ಲರೆ ಕೊಡ.
ಅದು ಅದ್ರದ್ದೊಂದು, ಇದ್ರದ್ದೊಂದು.
25 ಆತು.
5 ರೂಪಾಯಿ ಕೊಡ್ಲೇನ? ಆ ಇಡಿ.
ನಾನು ಹೆಂಗ್ ಮಾಡ್ಲಿ ಹೇಳು?
ಇಲ್ಲ, 10 ರೂಪಾಯಿ ಈಗ ಬನ್ನಿ.
ಚಿಲ್ರೆ ಇಲ್ಲ ಅತ್ತಕ್ ನೀನು ಏನ್ ಮಾಡಿ? ಈಗ ಇಬ್ಬರು ಮೂವರಿಗೆ ಕೊಟ್ಟಿನಿ, ಈಗ 10 ರೂಪಾಯಿ ಕೊಡೋರ್ಗೆ ಯಾರು ಕೊಡೋರು ಯಾರು ಏನ್ ಮಾಡ್ತಾರೆ? 50 ರೂಪಾಯಿ ತಾಯಿ ಕೊಟ್ಬಿಡು ಇದ್ರೆ ಅವು.
ತಗೋಯಮ್ಮ ನಮ್ದು. ಸಾಕು ಬಿಡು. ಸರಿ. ಏನಾಗಲ್ಲ ಅಲ್ಲಿ ಮಾಡಿದ್ರೆ. ಹಾ, ಮತ್ತೇನಾರ ಅನ್ಬೇಡ.
10 ರೂಪಾಯಿ ಒಂದು 20 ರೂಪಾಯಿ ಮೂರು. ಅದನ್ನ ಅಷ್ಟೇ. ಪಾಲಕ ಹುಂಚಿಕಾಯಿ 10 ರೂಪಾಯಿ, ಪಾಲಕ 5 ರೂಪಾಯಿ. 360, ಇದೊಂದು 460 ರೂಪಾಯಿ ಎಷ್ಟು ಕೊಟ್ಟು
ತಡಿಲೆ. ನಾವು ಇವಾಗ ತಾನೇ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದು ಈಗ ಅನ್ನ ಮಾಡಿಟ್ಟು ಹೋಗಿದ್ದೆ. ಈಗ ಊಟ ಟೈಮ್ ಅಲ್ಲೇ 2 ಗಂಟೆ ಆಗಿದೆ. ಅದಕ್ಕೆ ಊಟಕ್ಕೆ ಅನ್ನದ ಜೊತೆಗೆ ಸಾಂಬಾರು ಮಾಡಬೇಕು. ಸಾರು ಮಾಡೋದಕ್ಕೆ ನಾನು ಟಮಾಟೆಗಳು ಈಗ ಫ್ರೆಶ್ ಆಗಿ ಮಾರ್ಕೆಟಿಂದ ತಂದಿದ್ದು ತೊಳೆದಿದ್ದೀನಿ. ತೊಳೆದು ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಇವನ್ನ ಈ ರೀತಿ ಒರೆಸ್ಬಿಟ್ಟು ಇವನ್ನ ಹುರ್ಕೋಬೇಕು. ಟಮಾಟೆಗಳನ್ನು ಹುರ್ಕೊಂಡು ಸಾರು ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ. ಕಡಾಯದಲ್ಲಿ ಹಾಕಿ ಹುರ್ಕೋಬೇಕು. ಇವು ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಸ್ವಲ್ಪ ಅದು ಎಲ್ಲವೂ ಕೆಂಪಗಾಗತನ ಹುರ್ಕೋಬೇಕು. ನೋಡ್ರಿ, ಟಮಾಟೆ ಈ ರೀತಿ ಹುರ್ಕೊಂಡು ನಾನು ಇದನ್ನು ತಕ್ಕೋತೀನಿ. ತಕ್ಕೊಂಡು ಎಲ್ಲ ಇದ್ರೊಳಗನ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ, ಮತ್ತಿದು ಕಲ್ಲು ಹೂವು ಸ್ವಲ್ಪ ಹಾಕ್ತೀನಿ. ಭಾಳ ಹಾಕಿದ್ರೆ ಅದೇ ಫ್ಲೇವರ್ ಬರ್ತದೆ. ಸ್ವಲ್ಪ ಇಷ್ಟೇ ಇಷ್ಟ ಹಾಕ್ತೀನಿ ಕಲ್ಲು ಹೂವು. ಎಲ್ಲ ಸ್ವಲ್ಪ ಗಮ್ ಅನ್ನೋವರೆಗೂ ಅವಿಜದ್ದು ಸ್ಮೆಲ್ ಬರುತ್ತೆ. ಹಿಂಗೆ ಹುರಿಯುವಾಗ ಅದು ಸ್ಮೆಲ್ ಬರಬೇಕು. ಆವಾಗ ಗ್ಯಾಸನ್ನು ಆಫ್ ಮಾಡ್ಕೊಬೇಕು. ನೋಡಿ, ಈಗ ಅವಿಜದ್ದು ಸ್ಮೆಲ್ ಬರ್ಲಿಕ್ಕತ್ತದ ಹುರಿದಿದ್ದು. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಈಗ ಇದು ತಣ್ಣಗಾಗಬೇಕು. ತಣ್ಣಗಾಗಿಂದ ಮಿಕ್ಸಿ ಜಾರಲ್ಲಿ ರುಬ್ಕೊಂಬರ್ಬೇಕು. ಈ ರೀತಿಯಾಗಿ ರುಬ್ಕೊಂಬಂದಿದ್ದೀನಿ. ಈಗ ಒಗ್ಗರಣೆ ಕೂಡ ರೆಡಿ ಆಗೈತಿ. ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ರೆಡಿ ಐತಿ. ಈಗ ಇದನ್ನು ಹಾಕ್ತೀನಿ. ಇದಿರಲಿ, ಆಮೇಲೆ ನೀರು ಹಾಕಿ ಹಾಕೋಣ ಅಂತ. ಈಗ ಇದಕ್ಕೆ ಖಾರ, ಅರ್ಶಿಣ ಪುಡಿ, ಉಪ್ಪು ಎಲ್ಲದನ್ನು ಹಾಕಬೇಕು. ಈಗ ನಾನು ಖಾರ, ಉಪ್ಪು, ಅರ್ಶಿಣ ಪುಡಿ ಹಾಕಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಹಾಕ್ಕೊಳ್ತೀನಿ. ಇದರಲ್ಲೂ ಸ್ವಲ್ಪ ಐತಿ, ಇದರಲ್ಲೂ ಸ್ವಲ್ಪ ನೀರು ಹಾಕಿ ಹಾಕೋಣ. ಟೊಮೆಟೊನು ಫ್ರೆಶ್ ಆಗಿ ತಂದೀವಲ್ಲ, ಹಾಗಾಗಿ ಸ್ವಲ್ಪ ಎಷ್ಟು ಚೆನ್ನಾಗಿದಾವು. ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿಯಾಗಿಬಿಡುತ್ತೆ. ಹಾಗೆ ಇಟ್ಟಿವಿ, ಎಷ್ಟು ರಸ ಬಂದೈತಂದ್ರೆ ಅಷ್ಟು ಚೆನ್ನಾಗಿ ರಸ ಬಂದೈತಿ. ಫ್ರಿಜ್ಜಿನಲ್ಲಿಟ್ಟು ಮಾಡಿದರೆ ಇಷ್ಟು ರಸ ಬರೋದಿಲ್ಲ. ಈಗ ನಿಮ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ. ನಮ್ಗೆ ಎಷ್ಟು ಸಾರು ಬೇಕೋ ಅಷ್ಟರ ಮೇಲೆ ನೀರು ಹಾಕೊಳ್ರಿ. ಪೂರ್ತಿ ನೀರು ಮಾಡಕ್ಕೆ ಹೋಗ್ಬೇಡಿ, ಸ್ವಲ್ಪ ಮೀಡಿಯಮ್ನಾಗ ಮಾಡಿರಿ. ಮತ್ತಿದು ಹುರುಗಡ್ಲೆ ಹಿಟ್ಟು. ಈಗ ಇದನ್ನು ಒಂದು 2 ಸ್ಪೂನ್ ತೊಗೊಂಡಿನಿ. ನೀರು ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ಕೋಬೇಕು. ಈ ರೀತಿ ನೀರು ಹಾಕಿ ಗಂಟು ಇಲ್ಲಾರ್ದಂಗೆ ಕಲಿಸ್ಕೊಡ್ರಿ. ಕೈಲೂ ಕಲಿಸ್ಕೋಬೋದು, ಸ್ಪೂನಿಂದನೂ ಕಲಿಸ್ಕೋಬೋದು. ಗಂಟು ಇರಬಾರ್ದು, ಗಂಟು ಇಲ್ಲದಂಗೆ ಕಲಿಸ್ಕೊಡ್ರಿ. ಒಂದು ಸ್ವಲ್ಪ ಹಾಕಿದ್ರೆ ಸಾಕಿದು. ಒಂದು ಕಪ್ ಅಂತೇಳಿ ಹಾಕಕ್ಕೆ ಹೋಗ್ಬೇಡ್ರಿ, 2 ಸ್ಪೂನು ಇಲ್ಲ 1 ಸ್ಪೂನು ಅಷ್ಟೇ ಸಾಕಿದು.
ನೋಡಿ, ಈಗ ಗಂಟೇನಿಲ್ಲ. ಈಗ ನಾನು ಇದನ್ನು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕೊಡ್ರಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಕುದೀಲಿ ಸ್ವಲ್ಪ, ಕುದ್ಮೇಲೆ ತೋರಿಸ್ತೀನಿ. ಆಯ್ತು, ಈಗ ಸಾರು ಕುದ್ದೈತಿ. ಫೈನಲ್ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಸಾರು ಮಾತ್ರ ಸೂಪರ್ ಆಗೈತಿ, ಕಾಣಿಸ್ತಿರ್ಬೋದು ನಿಮಗೆ ನೋಡಿ. ಈ ಸಾರು, ಟೊಮೆಟೊ ಸಾರು, ಟೊಮೆಟೊ ರಸಮ್, ನೀವೇನಾದರೂ ಅನ್ಕೋಬೋದು. ಸಖತ್ತಾಗೈತಿ, ಸೂಪರ್ ಆಗೈತಿ. ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ ನೋಡಿರಿ. ಈಗ ನಾವೆಲ್ಲರೂ ಊಟ ಮಾಡ್ತೀವಿ. ನೋಡಿ, ನಾವು ಮಾರ್ಕೆಟಿಂದ ಇಷ್ಟೆಲ್ಲ ಸೊಪ್ಪುಗಳು ಮತ್ತು ಕಾಯಿಪಲ್ಯಗಳು ತಂದಿದ್ದೀವಿ. ಏನೇನು ತಂದಿದ್ದೀವಿ ಅಂದ್ರೆ ಬದನೆಕಾಯಿ ತಂದೀವಿ, ಹಸಿಮೆಣಸಿನಕಾಯಿ, ಸೌತೆಕಾಯಿ, ಹೀರೆಕಾಯಿ, ಮತ್ತು ಇದೊಂದು ಎಲೆಕೋಸು, ಈರುಳ್ಳಿ ತಂದೀವಿ, ಆಲೂಗಡ್ಡೆ ತಂದೀವಿ. ಇಷ್ಟು ಪಲ್ಯ ತಿನಿಸು ತಂದೀವಿ ನಾವು. ನೋಡಿ, ಇಷ್ಟೊಂದು ಸೊಪ್ಪು ಅದಾವೆ. ಏನೇನಂದರೆ ಪುದೀನ, ಕೊತ್ತಂಬರಿ, ಮೆಂತೆ, ಸಬ್ಬಸಿಗೆ, ಪಾಲಕ್, ಇದು ಈರುಳ್ಳಿ ತಪ್ಪಲ ಅಂತ, ಉಳ್ಳಾಗಡ್ಡಿ ತಪ್ಪಲ ಅಂತಾರೆ. ಇದು ಒಂದು ಇಷ್ಟನ್ನು ಸೊಪ್ಪು ತಂದೀವಿ ನಾವು. ಈರುಳ್ಳಿನ ತೊಗೊಂಬಂದೀವಿ. ಈರುಳ್ಳಿ ರೇಟು 50 ರೂಪಾಯಿ ಕೆಜಿ. ಒಣ ಅದಾವ, ಸ್ವಲ್ಪ ಚೆನ್ನಾಗದವ. 50 ರೂಪಾಯಿ ಕೆಜಿ ಹೇಳ್ತಾರೆ, 45 ರೂಪಾಯ್ಗೆ ಕೆಜಿ ಕೊಡ್ತಾರೆ. ಅಂದರೆ 2 ಕೆಜಿ ತೊಗೊಂಡ್ರೆ 90 ರೂಪಾಯಿ ಕೊಡ್ತಾರೆ. 1 ಕೆಜಿ ತೊಗೊಂಡ್ರೆ ಬರೀ 50 ರೂಪಾಯಿ. ಎಲ್ಲ ಕಡೆ ನೋಡಿದ್ರು 50, 50, 50, 50. 40 ರೂಪಾಯಿ ಈರುಳ್ಳಿನೂ ಇಲ್ಲ, 30 ರೂಪಾಯ್ದು ಈರುಳ್ಳಿನೂ ಇಲ್ಲ. ಎಲ್ಲ ರೇಟ್ ಹೆಚ್ಚಾಗ್ಬಿಟ್ಟವು. ಅರ್ಧ ಕೆಜಿ 30, ಪಾವು ಕೆಜಿ ತೊಗೊಂಡ್ರೆ 20 ರೂಪಾಯಿ ಅಂತ ಹೇಳಕತ್ತಾರ ಮಾರ್ಕೆಟಲ್ಲಿ. ಹೆಂಗೈತೆ ನೋಡ್ರಿ. ನಾವು ಚೇಂಜ್ ಕೊಡ್ತೀವಂದ್ರೂ ಪಾವು ಕೆಜಿದು ತೂಗಂಗಿಲ್ಲ. 15 ರೂಪಾಯಿ ಇದು, 15 ರೂಪಾಯ್ದು ಇಲ್ಲ ಇಲ್ಲ ಅಂತಾರೆ. 20 ರೂಪಾಯಿ ಪಾವು ಕೆಜಿ. ಅರ್ಧ ಕೆಜಿ ತೊಗೋರಿ, 30 ರೂಪಾಯಿ ಕೊಡ್ತೀವಿ ಅಂತಾರೆ. ಪಾವು ಕೆಜಿಗೆ 20 20 ರೂಪಾಯಿ ಕೊಟ್ಟು ತರಬೇಕು ಪಾವು ಕೆಜಿ ಏನಾದರೂ ತಂದ್ರೆ. ಇವು ಮೆಣಸಿನಕಾಯಿ ಏನು ತಂದೀವಲ್ಲ ನಾವು, ಇವನ್ನೇನು ಮಾಡೋಕ್ರಿ, ಈ ರೀತಿ ತುಂಬನ್ನ ತೆಗೆದು ನಾವು ಡಬ್ಬಿಲಿ ಹಾಕಿಟ್ರಿ ಅಥವಾ ಕವರ್ನಲ್ಲಿ ಹಾಕಿಟ್ರೂ ಒಟ್ಟು ಇವು ಕೊಳೆಯಂಗಿಲ್ಲ. ನಾನು ಹೋದ ವಾರ ತಂದಿದ್ದು, ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಅದಾವು, ಚೆನ್ನಾಗದಾವು. ಒಟ್ಟು ಈ ರೀತಿ ಹಿಡಿದ್ರೆ ಕೊಳೆಯೋದಿಲ್ಲ. ಹಣ್ಣು ಆಗ್ತಾವು ಒಂದೊಂದು, ಆದ್ರೆ ಕೊಳೆಯಂಗಿಲ್ಲ. ಅದಕ್ಕೆ ನಾನು ಪ್ರತಿ ವಾರನೂ ಈ ರೀತಿ ತುಂಬು ತೆಗೆದುಬಿಟ್ಟು ಸೇರಿ ಮಾಡ್ತೀನಿ. ನಮಗೆ ಇದನ್ನೆಲ್ಲ ಅಷ್ಟು ಸೇರಿ ಮಾಡಬೇಕು.
ನೋಡಿರಿ, ನಾನೆಲ್ಲ ಈಗ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಇದು ಟೊಮೆಟೊ ಹಾಕಿಟ್ಟಿದ್ದೀನಿ, ಇಲ್ಲಿ ಸೌತೆಕಾಯಿ, ಮತ್ತು ಇದರಲ್ಲಿ ಎಲೆಕೋಸು ಐತಿ, ದೊಡ್ಡ ದೊಡ್ಡ ಬದನೆಕಾಯಿ ಇದಾವು. ಮತ್ತು ಇವೆರಡು ಬಾಕ್ಸಲ್ಲಿ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕಿಟ್ಟಿದ್ದೀನಿ. ಎಕ್ಸ್ಟ್ರಾ ಉಳಿದಿರೋ ಟೊಮ್ಯಾಟೊನ ಇದ್ರಾಗ ಇದಾವ. ಇದು ಟೊಮೆಟೊ. ಇನ್ನು ಇದರಲ್ಲಿ ಹಸಿಮೆಣ್ಸಿನಕಾಯಿ ಇಟ್ಟಿದ್ದೀನಿ, ಇದರಲ್ಲಿ ಹೀರಿಕಾಯಿ ಇಟ್ಟಿದ್ದೀನಿ. ಇದಿಷ್ಟು ಪಲ್ಯ ಐತಿ. ಈಗ ಟೈಮ್ ಆಗೈತಿ. ಇದನ್ನೆಲ್ಲ ನಾನು ಸಾಯಂಕಾಲ ಹೊತ್ತು ಸೋಸ್ಕೊಳ್ತೀವಿ. ಇವೆಲ್ಲ ಪಲ್ಯಗಳನ್ನು ಒಂದು ಕವರ್ನಲ್ಲಿ ಹಾಕಿ ಇಟ್ಟು ಬಿಡ್ತೀವಿ ಪಲ್ಯಗಳನ್ನೆಲ್ಲ. ನೋಡ್ರಿ, ಇಷ್ಟೊತ್ತು ನಮ್ಮದು ಮಾರ್ಕೆಟಿಂದ ಬಂದಿಂದ ಊಟ ಮಾಡಿದ್ವಿ. ಸಾರು ಮಾಡಿದ್ವಿಲ್ಲ, ಸಾರು ಮಾಡ್ಕೊಂಡ್ವಿ, ಊಟ ಮಾಡಿದ್ವಿ. ಮತ್ತು ಇವಾಗ ಎಲ್ಲ ಕಾಯಿ ಪಲ್ಯನ ಎತ್ತಿ ಇಟ್ಟಿವಿ. ಇವತ್ತಿನ ನಮ್ಮ ವಿಡಿಯೋದೊಳಗೆ ನೋಡಿದ್ರಲ್ಲ, ನಮ್ಮೂರು ಸಂತೆಗೆ ಹೋಗಿ ಬಂದು, ಸಂತೆಗೆ ಹೋಗಿ ಬಂದರೆ ನಮ್ಗೆ ಎಷ್ಟು ಕೆಲಸಗಳಿರ್ತಾವಂತೇಳಿ. ನಮ್ಮದು ಮನೆ ಭಾಳ ದೂರ ಆಗುತ್ತೆ, ಮೇಲೆ ಹತ್ತಿ ಬರಬೇಕು. ಅದು ಮಾರ್ಕೆಟ್ ಇರೋದು ತುಂಬಾ ದೂರ. ಹೀಗಾಗಿ ನಮ್ಗೆ ಹೋಗಿ ಬಂದ ಕೂಡಲೇ ಬೇಸ್ರ ಅಂದ್ರೆ ಅಷ್ಟು ಬೇಸರ ಬರ್ತೈತಿ. ಅದು ಹೋಗಿ ಅಡ್ಡಾಡಿ ತರೋದು, ಮತ್ತು ಮನೆಗೆ ಬಂದು ಅವನ್ನೆಲ್ಲದನ್ನು ಸೇರಿ ಮಾಡೋದೊಂದು. ಹ್ಞೂ, ಸಂಡೇ ಬಂತಂದ್ರೆ ತಲೆ ಬ್ಯಾನೆ ಆಗುತ್ತೆ ನಮ್ಗೆ. ಕಾಯಿಪಲ್ಯ ತಂದ್ರೆ ಏನಾಗಲ್ಲ, ಕಾಯಿಪಲ್ಯ ಎಲ್ಲ ಕಲಸಾಗಿತ್ತು ಅಂದ್ರೆ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಯಪ್ಪ ಯಾಕಂದ್ರೆ ಸಂಡೇ ಬಂತಪ್ಪ ಅನ್ನಂಗೆ ಅನ್ಸುತ್ತೆ. ನೀವು ಕೂಡ ಮಾರ್ಕೆಟ್ಗೆ ಹೋದಾಗ ನಿಮಗೂ ಇದೇ ಥರ ಬೇಜಾರಾಗುತ್ತಾ, ತುಂಬಾ ಕಷ್ಟ ಅನ್ಸುತ್ತಾ, ಏನು ಅನ್ಸುತ್ತೆ ನಿಮಗೂ ಅನ್ನೋದ್ರ ಬಗ್ಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.